ನಾನು ಫಸ್ಟ್ ಮ್ಯಾಚ್ ನೋಡಕ್ ಬಂದಿರೋದು, ಇವತ್ತೇ ಸೋತಿದ್ದಾರೆ.
Disappointed, disappointed.
Match ತುಂಬಾ ಚೆನ್ನಾಗಿತ್ತು ಸರ್, ಆದ್ರೆ ಸೋತಿದೆ, ಬೇಜಾರಾಗ್ತಿದೆ. ಬಟ್ ನಮ್ಮ ಕನ್ನಡದ ಹುಡುಗ KL Rahul ಗೆಲ್ಸಿರೋದಕ್ಕೆ ನಮ್ಗೇನ್ ಬೇಜಾರಿಲ್ಲ. ಜೈ ಕರ್ನಾಟಕ, ಮಣ್ಣಿನ ಮಗ KL ರಾಹುಲ್ಗೆ ಜೈ.
6 ಪ್ಲೇಟ್ ಚಿಕನ್ ಬಿರಿಯಾನಿ ತಗೊಂಡು ಹೋಗ್ತಿದ್ದೀನಿ. ಏನಕ್ಕಂದ್ರೆ RCB ಈ ಸಲ ಗೆಲ್ಲುತ್ತೆ ಕಪ್ಪು, ಅದಕ್ಕೆ ಆರಾಮಾಗಿ ತಿಂದು ಆರಾಮಾಗಿ ಮಕ್ಕಂತೀನಿ ಅಷ್ಟೇ.
ಅನಿಸ್ತಾ ಇದೆ ಯಾವಾಗಲೂ ಹೋಮ್ ಟೌನ್ ಆಗಿ ಬರ್ತಾ ಇಲ್ಲ ಬೆಂಗಳೂರು ಅವ್ರಿಗೆ, RCB ಅವ್ರಿಗೆ. ಸೊ ನನಗೇನು ಅನಿಸ್ತಿದೆ ಅಂದರೆ ಒಂದ್ಸತಿ ಗ್ರಾಮ ದೇವತೆ ಅಣ್ಣಮ್ಮನ ಹತ್ರ ಕರ್ಕೊಂಡೋಗಿ ಇವ್ರಿಗೆಲ್ಲ ಒಂದ್ಸತಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಅನಿಸ್ತಿದೆ ನನಗೆ.
ಇವಾಗ ಅಳ್ಬೇಕು ಅನ್ಸ್ತಾ ಐತೆ, ಆದ್ರೂ ಲಾಯಲ್ಟಿ ಅದು ಹೌದಿದೆ.
ಜೋಶ್ ಇದೆ ಸರ್, ಜೋಶ್ ಇದೆ. ಈ ಸಲ ಕಪ್ ಪಕ್ಕ ನಮ್ದೇ.
Don't disappoint us next time, please.
ನಾವು ಗೆದ್ರು ಹಾರಾಡ್ತೀವಿ, ಸೋತ್ರು ಹಾರಾಡ್ತೀವಿ. ಸೊ ಅದು ಅವ್ರು ಸೋತಿದ್ರು ನಮ್ಮ ಪ್ರೈಡ್ ಅವ್ರ ಟೀಮ್ ಮೇಲೆ ಹಂಗೆ ಇರುತ್ತೆ.
KL ರಾಹುಲಿಂದಾನೇ ನಾವು ಸೋತಿದ್ದು, ಯಾಕಂದ್ರೆ ಅವ್ನು 87 ಹೊಡೆದ್ರು, ನಮಗೆ ವಿಕೆಟ್ ಹಿಡಿಯೋಕ್ಕಾಗಿಲ್ಲ. ಅವ್ರದ್ದು ಒಬ್ರದ್ದು ವಿಕೆಟ್ ಹಿಡ್ದಿದ್ರೆ ನಾವು ನಿಜ ಇವತ್ತು ನಾವೇ ಗೆಲ್ತಾ ಇದ್ದಿದ್ದು.
Yeah, we expected a lot from RCB today, but it is a disappointed day. Yeah.
It's not disappointed. He's SRH fan. He's wearing RCB jersey. It is not disappointing. We'll come back. We'll come back stronger. Thank you.
Away games ಗೆಲ್ತಾ ಇದ್ದಾರೆ, ಹೋಮಲ್ಲಿ ಒಂದ್ ಎರಡು ಗೆದ್ರೆ ಸಾಕು, ಕ್ವಾಲಿಫೈ ಆಗ್ತೀವಿ. ಅಲ್ಲಿಂದ ನೋಡ್ಕೊಳ್ಳೋಣ.
ದೇವರಿಗೆ ಅಂತ ಹೇಳಿದ್ರೆ ಈ ಮ್ಯಾಚ್ ಯಾರಿಗೆ?
ದಿಂಡರಿಗೆ, ದಿಂಡರಿಗೆ.
ನಾವು ಕೇರಳ ಅವರು. ಹಾಂ, ಚೆನ್ನಾಗಿದೆಯಾ ಮ್ಯಾಚ್, ಪರವಾಗಿಲ್ಲ, ನೆಕ್ಸ್ಟ್ ರೆಡಿ ಆಗುತ್ತೆ.
ಸಾರಿ, ಲಾಸ್ಟ್ ಮ್ಯಾಚು ಹೋಮ್ ಗೇಮಲ್ಲಿ ಲೂಸ್ ಮಾಡ್ತಾ ಇದ್ದೀವಿ, ಬಟ್ ನೆಕ್ಸ್ಟ್ ಮ್ಯಾಚ್ ಅಟ್ಲೀಸ್ಟ್ ಗೆಲ್ತಾ ಇದ್ವಿ.
ನಾವು ನಮ್ಮ ಕನ್ನಡಿಗ KL Rahul ಅವ್ರಿಗೆ ಕೊಡುಗೆ ನೀಡಿದ್ದೀವಿ. ನಮಗೇನು ನೋವಿಲ್ಲ, ನಮ್ಮ ಕನ್ನಡದವರು ಹೊಡೆದಿರೋದ್ರಿಂದ.
ಏನು ತೊಂದರೆ ಇಲ್ಲ, 5ರಲ್ಲಿ 3 ಗೆದ್ದಿದ್ದೀವಿ, ಬೇಜಾನ್.
ನೆಕ್ಸ್ಟಿಂದ ಎಲ್ಲ ಗೆಲ್ತಾ ಹೋಗ್ತೀವಿ. ಈ ಮ್ಯಾಚ್ ಪಕ್ಕ ಗೆದ್ದೇ ಗೆಲ್ತೀವಿ. ನೆಕ್ಸ್ಟ್ ಎಲ್ಲ ಗೆದ್ದು ಸೆಮಿಫೈನಲ್, ಫೈನಲ್ ಹೊಡೆದೇ ಹೊಡಿತೀವಿ.
ನಮ್ಮ ಪ್ಲೇಸ್ ಅಲ್ವಾ, ಅದಕ್ಕೆ ಅವ್ರಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಇದೆ ಅನ್ಸುತ್ತೆ, ಚೆನ್ನಾಗಿ ಆಡ್ತೀವಿ ಅಂತೇಳಿ. ಅದೇ ಬೇರೆ ಗ್ರೌಂಡಲ್ಲೆಲ್ಲ ಚೆನ್ನಾಗಿ ಆಡಿ ಗೆದ್ಕೊಂಬಂದಿದ್ರು, ಬಟ್ ಇಲ್ಲಿ ಸೋಲ್ತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ಆಡ್ತಾರೆ ಅಂತ ಹೋಪ್ ಇಟ್ಕೊಂಡಿದ್ದೀವಿ.
RCB selectors ತೋರಿಸ್ತಾ ಇದೆ ಯಾಕೆ KL Rahul ಬೇಕು, ಬೇಕಂದ್ರೆ ಬೇಕು. RCB ಸೆಲೆಕ್ಟರ್ಸ್ಗೆ ಗುಡ್ ಪ್ಲೇಯರ್ಸ್ ರೀಟೈನ್ ಮಾಡಬೇಕು, ಅವ್ರಿಗೆ ಸೆಲ್ ಮಾಡೋಕ್ಕಿಲ್ಲ.
ತುಂಬಾ expectation, zero zero outcome.
No, expectation, full expectation. RCB is doing very great, very full, very nice. They're top 4, they will definitely come on in top 4. This year RCB.
RCB batting ಆಡುವಾಗಲೂ ಸ್ಟಾರ್ಟಿಂಗಲ್ಲಿ ಮಸ್ತ್ ಕಿಕ್ ಕೊಡ್ತು, ಬೌಲಿಂಗ್ ಆಡುವಾಗಲೂ ಸ್ಟಾರ್ಟಿಂಗಲ್ಲಿ ಮಸ್ತ್ ಕಿಕ್ ಕೊಡ್ತು. ಬಟ್ ಬ್ಯಾಟಿಂಗ್ ಆಡುವಾಗ ಹಾಗೆ ಡೌನು, ಬೌಲಿಂಗ್ ಆಡುವಾಗ ಹಾಗೆ ಡೌನ್ ಆಯಿತು.
ಏನಾಗ್ತಾ ಇದೆ ಅಂದರೆ ಅವ್ರು ಗೆಲ್ಲೋದಕ್ಕೆ ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಫಸ್ಟೆಲ್ಲ ಫೋರ್ಸಾಗೆ ಇರ್ತಾರೆ, ಆಮೇಲೆ ಡೌನ್ ಆಗಿಬಿಡ್ತಾರೆ.
ಎಕ್ಸಲೆಂಟ್ ಫಾರ್ಮಲ್ಲಿದ್ದರು ನಮ್ಮ ಬೆಂಗಳೂರು ಹುಡುಗ. ಡೆಲ್ಲಿನ ಗೆಲ್ಸೋಕ್ಕೂ ಬೆಂಗಳೂರು ಹುಡುಗನೇ ಬೇಕಾಯಿತು.
ಅನ್ಫಾರ್ಚುನೇಟ್ಲಿ ಒಂದು 30 ರನ್ ಶಾರ್ಟ್ ಇದ್ವಿ ಅನ್ಸತ್ತೆ ಇವತ್ತು. ನಾವು ಮೂರು ಜನನು ಲಂಡನ್ನಿಂದ ಈ ಮ್ಯಾಚ್ ನೋಡೋಣ ಅಂತ ಬಂದ್ವಿ. ಸೊ ಅನ್ಫಾರ್ಚುನೇಟ್ಲಿ ಸೋತೋಗ್ಬಿಟ್ವಿ.
ಪರವಾಗಿಲ್ಲ, ನಾವು ನೆಕ್ಸ್ಟ್ ಮ್ಯಾಚ್ ಗೆಲ್ತೀವಿ.
RCB must win.
ಅದು ಏನೋ ಬೆಂಗಳೂರಿಗೂ ಅವ್ರಿಗೂ ಆಗ್ಬರಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಬೇರೆ ಸ್ಟೇಡಿಯಮಲ್ಲಿ ಎಲ್ಲರ ಮೇಲೂ ಸಕ್ಕದಾಗಿ ಆಡ್ತಾರೆ. ಬಟ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಏನೇ ಆಗಲಿ, ಎಷ್ಟೇ ಸಲ ಸೋತ್ರು ನಮ್ಮ RCB fans ಇರೋ ಥರ ಬೇರೆ ಇಂಡಿಯಾದಲ್ಲಿ ಇನ್ಯಾವ ಟೀಮ್ಗೂ ಫ್ಯಾನ್ಸ್ ಇಲ್ಲ. ನಾನು I think 5-6 ವರ್ಷದಿಂದ ಫ್ಯಾನ್ಸ್ ಇದ್ದೀನಿ ಕೊಹ್ಲಿಗೋಸ್ಕರ. ಸೊ ನಿಜವಾಗ್ಲೂ ಇದೇ ಇದರಲ್ಲಿ ಈ ಸಲಿನಾದರೂ ಕಪ್ ನಮ್ಮದೇ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಸಲ ಆದರೂ 18 ವರ್ಷ ಆದಮೇಲಾದರೂ ಪ್ಲೀಸ್ ಕಪ್ ನಮ್ಮದೇ ಅಂತ ಆಗಲಿ ದಯವಿಟ್ಟು ಎಲ್ಲರೂ. ಯಾಕಂದರೆ ಇಡೀ ಯಾರ ಟೀಮಲ್ಲೂ ಇಲ್ಲದೆ ಇರೋಷ್ಟು ಫ್ಯಾನ್ಸ್ ನಿಮಗೆ ಮುಂಬೈಯಲ್ಲೂ ಮೊನ್ನೆ ವಾಂಖಡೆಯಲ್ಲಿ RCB ಅಂತಲೇ ಕೂಗ್ತಾ ಇದ್ದಾರೆ ಹೊರತು ಮುಂಬೈ ಇಂಡಿಯನ್ಸ್ ಅಂತ ಕಿವಿ ಕೇಳಿಸ್ತಾನೆ ಇಲ್ಲ. ಸೊ ಅದಕ್ಕೆ 6 ಸಲ ಸೋತ್ರು 60 ಸಲ ಸೋತ್ರು ನಾವು RCB ಫ್ಯಾನ್ಸೇ ನಿಯತ್ತಾಗಿರ್ತೀವಿ. ಸೊ ದಯವಿಟ್ಟು ಈ ಸಲ ಕಪ್ ನಮ್ಮದೇ.
CSK ಚೆನ್ನಾಗಿ ಆಡಿದ್ರು RCB, CSK on top.
So I'm going to sit here till we win the cup, guys. I'm done. I mean, I love the team. We're going to ಈ ಸಲ ಕಪ್ ನಮ್ದೇ, bro.
We are always RCB fans. It's okay.
Fan ಆಗಿ ನೋವು ಆಗುತ್ತೆ. ಇನ್ನು ನಾವು ಕೊಹ್ಲಿಗೆ ನೋಡೋಕ್ಕೋಸ್ಕರ ಬಂದಿದ್ದೀನಿ, ಆದರೂ ಸ್ವಲ್ಪ ನೋವಾಗತ್ತೆ. ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಡಿದ್ವಿ ನಾವು ಎಲ್ಲ, ತುಂಬ ಖುಷಿ ಆಯಿತು ಸ್ಟಾರ್ಟಿಂಗ್ ನೋಡಿ. ಮತ್ತು ಸ್ವಲ್ಪ ಸಾಲ್ಟ್ ಕ್ರೂಷಲ್ ರನ್ಔಟ್, ಮತ್ತು ಕೊಹ್ಲಿ ತುಂಬ I mean ಅದು ಕ್ಯಾಚ್ ಔಟ್ ಆದ್ರ ಕಾರಣ ನಾವು ತುಂಬ ನಮಗೆ ಕಾನ್ಫಿಡೆನ್ಸ್ ಡೌನ್ ಆಯಿತು. ಬೌಲಿಂಗಲ್ಲಿ ಕೂಡ ನಾವು ತುಂಬ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ದೀವಿ. KL Rahul 6 ಹೊಡಿದ 6-4 ಹೊಡಿಯೋಕ್ಕೆ ಕಾರಣ ನಮಗೆ ಕಾನ್ಫಿಡೆನ್ಸ್ ಡೌನ್ ಆಯ್ತು. ಆದರೂ ನಮ್ಮ ಕನ್ನಡಿಗ ಅಲ್ವಾ, ನಮ್ಗೆ ತುಂಬ ಖುಷಿ ಆಯಿತು.
Win, lose, it doesn't matter. RCB, RCB. Leo bro.
ಬೆಂಗಳೂರಲ್ಲೇ ಸೋಲ್ತಾ ಇದೆ.
ಪರವಾಗಿಲ್ಲ ಸರ್, ಪರವಾಗಿಲ್ಲ. Chepauk conquered, Wankhede conquered, Eden Park conquered is fine. It's all right, not a problem. Home ground, next home ground win for sure.
ಏನು RCB ಸ್ವಲ್ಪದ್ರಲ್ಲೇ ಹೋಯ್ತು, ಇನ್ನೊಂದು 20-30 ರನ್ ಆಗಿಬಿಟ್ಟಿದ್ರೆ ನಮ್ಮ ಟೀಮೇ ಗೆಲ್ಲೋದು.
ಖುಷಿನೇ ಇದೆ, KL Rahul ಗೆದ್ದಿದ್ದು ಖುಷಿನೇ ಇದೆ. ನಮ್ಮೂರು ಹುಡುಗ, ಸೊ ಅವ್ನು ಗೆದ್ರೆ ನಮ್ಗೇನು ಬೇಜಾರಿಲ್ಲ.
ಹೌದು, ಇಷ್ಟು ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದೀವಿ, ಮುಂದೆನೂ ಮಾಡ್ತೀವಿ. ಟ್ರೋಫಿ ವಿನ್ ಆದರೆ ಒಳ್ಳೇದು, ಬಟ್ ಆಗಿಲ್ಲ ಅಂದ್ರೂ will support.
First Phil Salt ಮೇಲಿತ್ತು, ಯಾಕಂದರೆ ಫಸ್ಟ್ 4 ಓವರ್ಸಲ್ಲಿ 61 ರನ್ಸ್ ಆಯಿತು, ಮತ್ತು ಪವರ್ ಪ್ಲೇಯಲ್ಲಿ 64 ಇತ್ತು. ಅದಕ್ಕೆ ಫಿಲ್ ಸಾಲ್ಟ್ ಔಟ್ ಆಯ್ತಲ್ವಾ, ಅದಕ್ಕೆ ಸ್ವಲ್ಪ
ಬೇಜಾರಾಗ್ತಾ ಇದೆ. ಬಟ್ ಯಾವತ್ತಿದ್ರು ಜೀವನ ಇರಲಿ ಇಲ್ಲದೆ ಇರಲಿ RCB fans for ever.
Match ಬೇಜಾರಾಯಿತು ಅಷ್ಟೇ. ಈ ಸಲ ಕಪ್ ನಮ್ದೆ, ಇನ್ನೂ ಹೋಪ್ಸ್ ಇದೆ, ಗೆಲ್ತೀವಿ.
ಡಿಸಪಾಯಿಂಟೆಡ್ ಅಪ್ಪ this match.
Happy with the way KL Rahul batted. So he's a Bangalorean, no? So feels happy.
But ಈ ಸಲ ಚೆನ್ನೈಯಲ್ಲಿ we defeated CSK, ಮುಂಬೈಯಲ್ಲಿ we defeated, so that's brings us happiness. Yes, ಇಲ್ಲಿ ಲೂಸ್ ಆದ್ರೆ
ಸ್ವಲ್ಪ ಬ್ಯಾಡ್ ಲಕ್ಕು.
ಹೋಮ್ ಟೌನ್ ಅಲ್ಲಿ ಲಕ್ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಅದೇ, ಹೌದು, ಅದೇ.
ಪಟಿದಾರ್ ಕ್ಯಾಚ್ ಬಿಟ್ಟಿದ್ದು ಇವತ್ತು ಮಲಗಲ್ಲ ಅವನು. ಏನಕ್ಕೆ ಅಂದರೆ ರಾಹುಲ್ದು ಕ್ಯಾಚ್ ಬಿಡೋದು ಈ ಪಿಚ್ಚಲ್ಲಿ ತುಂಬ ಕಷ್ಟ. ಅವ್ನು ಕಣ್ಣು ಮುಚ್ಕೊಂಡು ಹೊಡಿತಾನೆ ಇಲ್ಲಿ. ಅವನನ್ನು ಬಿಟ್ಟರೆ ಅವನನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಎಣಿಸ್ಕೊಂಡು ಎಣಿಸ್ಕೊಂಡು ಹೊಡಿತಾನೆ ಅವನು. ಅಂಥದ್ರಲ್ಲಿ ಅವನನ್ನು ಬಿಟ್ಟಿದ್ದು ಮಾತ್ರ ತುಂಬ ತಪ್ಪಾಗೋಯ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.